ಈಗಿದು ಏನ ಇವು ಜಾರ್ಜ್ ಮಿಕ್ಸಿ ತಗೊಂಡು ಹೋಗ್ತಾನೆ ಇರ್ತಾನೆ. ನೀವು ಪಾಪ ಅಲ್ಲಿ ಬಟನ್ ಹಾಕೋತ್ ನೀವು ಕುಂತಿರ್ತೀರಿ, ನೀವು ದುಡಿತೀರಿ, ನೀವು ಬಂಗಾರ ತೆಗೀತೀರಿ. ಆದ್ರೆ ಅದರ ಲಾಭ, ಅದರ ಮಿಕ್ಸಿ ತಗೊಂಡು ಹೋಗೋರು ಯಾರು? ಟೆಕ್ನೋಮೈನ್ಸ್ ಜಾರ್ಸ್. ಇವತ್ತು ನಾವು ಪ್ರತಿಯೊಂದು ಹಂತದಲ್ಲಿ ಈ ಹಟ್ಟಿ ಚಿನ್ನದ ಗಣಿಯಲ್ಲಿ ನಮ್ಮ ಪರ್ಮನೆಂಟ್ ಎಂಪ್ಲಾಯೀಸ್ಗಿಂತಲೂ ಕಾಂಟ್ರಾಕ್ಟ್ ಎಂಪ್ಲಾಯೀಸ್ ಬಹಳ ಜನ ಆಗಿದ್ದಾರೆ. ಇವತ್ತು ಎಲೆಕ್ಟ್ರಿಕ್ ಸೆಕ್ಷನ್ದಾಗ tender contract employee, carpenter section contract employee, mason section contract employee, Ooty contract employee, hospital contract employee. ಒಂದು ಇದೆ ಏನಂತಂದ್ರೆ, ಮೊನ್ನೆ ಟ್ರೈಪಾರ್ಟೈಟ್ ಕಮಿಟಿ ಮೀಟಿಂಗ್ ಹೋಗಿದ್ರು ನಮ್ಮ ನಾಯಕರು. ಅದು ಒಂದು ವಾಟ್ಸಪ್ನಾಗ ಬಿಟ್ಟಿದ್ರಪ್ಪ, ಪೆರೆನಿಯಲ್ ನೇಚರ್ನಲ್ಲಿ ಯಾರೂ ಕಾಂಟ್ರಾಕ್ಟ್ ಎಂಪ್ಲಾಯ್ ಇರಬಾರ್ದು ಅಂತೇಳಿ ವಾಟ್ಸಪ್ನಾಗ ಹಾಕಿದ್ರು. ಅವ್ರ ನಾಯಕರೇ ಹಾಕಿದ್ರು, ಶಾಂತಪ್ಪ ಅನ್ವರಿಯನ್ನು ಹಾಕಿದ್ರು. ಸಂತೋಷ, ಯಾಕಂದ್ರೆ at least DDMS mining inspector ಹತ್ತಿರ ಆದರೂ ಇವರು ಮಾತಾಡಿದಾರಲ್ಲ ಅಂತ. ಇಲ್ಲಿ ಪ್ರಕಾಶನ್ ಮುಂದೆ ಅವ್ರಿಗೆ ಮಾತಾಡೋಕ್ಕಾಗೋದಿಲ್ಲ. ಇಲ್ಲಿ ಅದನ್ನೇ ನೀವು DDMS ಮುಂದೆ ಅನ್ನೋ ಬದಲಾಗಿ ಇಲ್ಲಿ ಪ್ರಕಾಶ್ ಮುಂದೆ ಕೂತ್ಕೊಂಡು ನೀನು ಯಾಕೆ ಕಾಂಟ್ರಾಕ್ಟ್ ಎಂಪ್ಲಾಯಿನ ನೇಮಕ ಮಾಡ್ತಿ, ನಮ್ಮ ಕಾರ್ಮಿಕ ಮಕ್ಕಳಿಗೆ ತಗೋ, ಕಾರ್ಮಿಕ ಮಕ್ಕಳಿಗೆ ತಗೊಂಡು ನೀನು ಕೆಲಸ ತಗೋ ಅಂತ ಹೇಳ್ತಕ್ಕಂಥದ್ದು ಯಾಕೆ ಧೈರ್ಯ ನಿಮ್ಮ ಹತ್ತಿರ ಇಲ್ಲ, ಯಾಕೆ ಇಷ್ಟ ಆಡಳಿತ ವರ್ಗಕ್ಕೆ ಅನಿಸ್ತೀರಿ ನೀವು ಅಂತಕ್ಕಂಥದ್ದನ್ನ ಇವತ್ತು ನಾವು ಯೋಚನೆ ಮಾಡಬೇಕಾಗಿದೆ. ಯಾಕಂದ್ರೆ ಒಂದು ಅಟ್ಲೀಸ್ಟ್ ಅವ್ರಿಗೆ ಗೊತ್ತರ ಆಗಿದೆ ಇಲ್ಲ, ಪಿರೇನಿಯಲ್ ನೇಚರ್ನಲ್ಲಿ ಯಾರು ಪರ್ಮನೆಂಟ್ ಎಂಪ್ಲಾಯ್ ಕೆಲಸ ಮಾಡ್ತಾರೋ ಅಲ್ಲಿ ಕಾಂಟ್ರಾಕ್ಟ್ ಎಂಪ್ಲಾಯ್ ಇರಬಾರದು ಅಂತ ಅದನ್ನಾದ್ರೂ ಅವ್ರಿಗೆ ಗೊತ್ತಾಗಿದೆಯಲ್ಲ ಅಂತೇಳಿ ಸಂತೋಷ ಪಡಬೇಕಾಗಿದೆ. ಆದರೆ ಇದನ್ನ ಇಲ್ಲಿ ಆಡಳಿತ ವರ್ಗದ ಮುಂದೆ ಹೇಳಿ ಅಂತಂದ್ರೆ ಅದಕ್ಕೆ ಅವರಿಗೆ ಧೈರ್ಯ ಇಲ್ಲ. ಇವತ್ತೇನ್ ನಡೀತಾ ಇದೆ, ಯಾವ ಕಾರ್ಮಿಕನೂ ಬಂದು ನಾನು 8 ತಾಸು ಕೆಲಸ ಮಾಡಿ ಯಾವುದೇ ಒಂದು ಕಿರಿಕಿರಿ ಇರಲಾರ್ದಂಗ ನಾನು ಮನೆಗೆ ಹೋಗ್ತೀನಿ ಅಂತಕ್ಕಂಥದ್ದನ್ನ ಇವತ್ತಿಲ್ಲ. ಎಷ್ಟು ಭಯಾನಕ ವಾತಾವರಣ ನಿರ್ಮಾಣ ಆಗಿದೆ. ಮಾತಾಡಿದರೆ ಚಾರ್ಜ್ ಶೀಟ್, ನೀವು ಫ್ರೆಂಡ್ಸ್ ಸ್ವಲ್ಪ ಏನಾದರೂ ಬಾಯಿ ಮಾಡಿಕೊಂಡ್ರೆ ಪೆಂಡಿಂಗ್ ಇನ್ಕ್ವೈರಿ ಸಸ್ಪೆಂಡ್. ನೀವು ಇದು ಯಾವುದೋ ಯಾವ ಬುಕ್ಕಿನ ಯಾವ ಕಾನೂನು ಬುಕ್ಕಿನಾಗಿದೆ ಗೊತ್ತಿಲ್ಲಪ್ಪ. 5 ವರ್ಷದ 5 ವರ್ಷದ 6 ವರ್ಷದ ಹಾಜರಿ ತಗೊಂಡು ನಿನಗೆ ಡಿಸ್ಮಿಸ್ ಮಾಡ್ತೀವಿ, ನೀನು 200 ದಿವಸ ಕಾಡ ಇದೆ, 300 ದಿವಸ ಅಬ್ಸೆಂಟ್ ಆಗಿದ್ದಿ, ನಿನಗೆ ಡಿಸ್ಮಿಸ್ ಮಾಡ್ತೀವಿ ಅಂತ ಚಾರ್ಜ್ ಶೀಟ್ ಕೊಡೋದು, ಇನ್ಕ್ರಿಮೆಂಟ್ ಕಟ್ ಮಾಡೋದು.
ಇದು ಯಾಕಂದ್ರೆ ಆಳವನಿಗೆ ಒಬ್ಬನು ಕೇಳೋನು ಇರಲೇಬೇಕು. ಆಳವನಿಗೆ ಒಬ್ಬನು ಕೇಳೋನು ಇರಲಿಲ್ಲ. ಈಗ ನೀವು ಓಟ್ ಹಾಕದೆ ಕೇಳೋನು ಇರಲಿ ಅಂತ. ಕಾರ್ಮಿಕ ಸಂಘಟನೆ ಚುನಾವಣೆಯಲ್ಲಿ ಗೆಲ್ಲಿಸುವುದೇ ಆಡಳಿತ ವರ್ಗದ ವಿರುದ್ಧ ಕೇಳೋನೊಬ್ಬನು ಇರಲಿ ಅಂತ. ಆದರೆ ಈಗ ಏನಾಗ್ತಾ ಇದೆ, ಆಡಳಿತ ವರ್ಗದ ವಿರುದ್ಧ ಕೇಳೋರಂತೂ ಯಾರು ಇಲ್ಲ. ಕೇಳೋರು ಇರಲಿಲ್ಲ, ಸಂತೋಷ, ಅಷ್ಟಕ್ಕೆ ಇದ್ರು ಸಂತೋಷ. ಆದರೆ ಆಡಳಿತ ವರ್ಗದ ಜೊತೆ ಕಲಿತು ನೀವೇನಾದರೂ ಮಾತಾಡಿದರೆ ಆ ಆಡಳಿತ ವರ್ಗ ಡಿಸ್ಮಿಸ್ ಮಾಡ್ತದೆ, ಅದು ಸ್ಟ್ಯಾಂಡಿಂಗ್ ಆರ್ಡರ್ನಾಗಿದೆ ಅಂತ ಹೇಳ್ತಕ್ಕಂಥ ವ್ಯವಸ್ಥೆ ಇವತ್ತು ನಮ್ಮ ನಾಯಕರ ಹತ್ತಿರ ಆಗ್ತಾ ಇದೆ. ಇದು ಯಾವ ನ್ಯಾಯ? ಯಾವ ಕಾನೂನು ಬುಕ್ಕಿನಲ್ಲಿದೆ? ಯಾವ ಸ್ಟ್ಯಾಂಡಿಂಗ್ ಆರ್ಡರ್ನಲ್ಲಿದೆ? ನಮ್ಮ ಸ್ಟ್ಯಾಂಡಿಂಗ್ ಆರ್ಡರ್ನಾಗ ಮಾತ್ರ 10 ದಿವಸ ಕಂಟಿನ್ಯೂಸ್ ಆಬ್ಸೆಂಟ್ ಆಗಿದ್ರೆ ಮ್ಯಾನೇಜ್ಮೆಂಟು ಚಾರ್ಜ್ ಶೀಟ್ ಕೊಡಬಹುದು, ಆ್ಯಕ್ಷನ್ ತಗೋಬಹುದು ಅಂತಿದೆಯಪ್ಪ. ಅದಕ್ಕೆ ಮತ್ತೆ ನೀವು ಮೆಡಿಕಲ್ ಸರ್ಟಿಫಿಕೇಟ್ ಹಚ್ಚಿದ್ರೆ ಅದು ಆ್ಯಕ್ಷನ್ ತಗೊಲಾರ್ದಂಗಿದೆ. ಆದರೆ 5 ವರ್ಷ 6 ವರ್ಷದ ಅಟೆಂಡೆನ್ಸನ್ನು ತಗೊಂಡು ನೀನು 200 ದಿವಸಕ್ಕೆ ಆಬ್ಸೆಂಟ್ ಮಾಡಿದಿ, 300 ದಿವಸ ಆಬ್ಸೆಂಟ್ ಮಾಡಿದಿ, ಅದು ಲೆಕ್ಕ ಹಾಕ್ಕೊಂಡ್ರೆ ತಿಂಗಳಿಗೆ 2 ದಿವಸ ಬರ್ತದೆ, ಅದು 2 ದಿವಸ 3 ದಿವಸ ಬರ್ತದೆ. ಆ 2 ದಿವಸ 3 ದಿವಸ ಆಬ್ಸೆಂಟಿಗೆ ನೀವು ಆಬ್ಸೆಂಟ್ ಅಂತ ಅನ್ಕೊಂಡು ಇವತ್ತು ನೀವು ಕಾರ್ಮಿಕರ ಮೇಲೆ ದಬ್ಬಾಳಿಕೆ ಮಾಡ್ತೀರಿ. ಆ ದುಡ್ಯಾಕೆ ಬರ್ತಕ್ಕಂಥ ಕಾರ್ಮಿಕನಿಗೆ ನೀವು ಆ ಕೆಲಸದಲ್ಲಿ ಮನಸ್ಸಿರ್ಲಾರ್ದಂಗೆ, ಅವನಿಗೆ ದುಡಿಯೋದರಲ್ಲಿ ಮನಸ್ಸಿರ್ಲಾರ್ದ ಹಾಗೆ ನೀವು ಮಾಡ್ತೀರಿ ಅಂತಂದರೆ ಇದು ಯಾವ ನ್ಯಾಯ? ಇದಕ್ಕೆ ಪ್ರತಿಭಟನೆ ಮಾಡಲೇಬೇಕಾಗ್ತದೆ. ಇದನ್ನು ನಾವು ಪ್ರತಿಭಟಿಸ್ತಕ್ಕಂಥ ಶಕ್ತಿ ತರಲೇಬೇಕಾಗ್ತದೆ. ಅದಕ್ಕಾಗಿ ಇವತ್ತು ಈ ಸಾಂಕೇತಿಕ ಧರಣಿ ನಾವು ಹಾಕ್ಕೊಂಡಿದ್ವಿ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.